ಬೆಳಗ್ಗೆ ಆಗಿದೆ.
ಆಗ್ಲಿ ಬಿಡಿ, ಏನು
ಏನೇ ಕಾನು ಅದು ಆ ಬಿಜೆಪಿ ಗೌರ್ಮೆಂಟಿನ ಸ್ವಭಾವ, ಅದನ್ನ ಕಂಟಿನ್ಯೂ ಮಾಡಿರ್ಬೋದು, ಇಲ್ಲ ಏನು ಕನೆಕ್ಟೆಡ್ ಗೊತ್ತಿಲ್ಲ.
ಆಗ್ಲಿ ಬಿಡಿ, ಅದೇನು law will take.
ನಾವೇ law ಯಾವಾಗಲೂ will take its own action, ಅದು ಮಾಡ್ಕೊಳ್ಳಿ. ನನಗೆ ಆ್ಯಕ್ಚುಲಿ ಮಾಹಿತಿ ಹೆಚ್ಚಿಲ್ಲ.
ಅಲ್ಲ, ಇಬ್ಬರು ಶಾಸಕರ ಮೇಲೆ, ಮನೆ ಮೇಲೆ.
ಅಂದ್ರೆ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರಂತ, ಉದ್ದೇಶಪೂರ್ವಕವಾಗಿ ಬಿಜೆಪಿ.
ಅದು ನಾನೇನು ಜಾಸ್ತಿ ತಿಳ್ಕೊಳ್ದೆ ಸುಮ್ಮನೆ ಹೇಳೋದು ಅಭ್ಯಾಸ ನನಗಂತೂ ಇಲ್ಲ.
ಅಲ್ಲ ಸರ್, ನೀವೇ
ಆದರೆ ಸ್ವಾಭಾವಿಕವಾಗಿ ನೋಡಿದಾಗ ಇಷ್ಟು ವರ್ಷ ಅವ್ರಿಗೆ ಆ ಚಟ ಇದೆ ಬಿಜೆಪಿ ಅವರಿಗೆ.
ಅಲ್ಲ ಸರ್, ಇದು ವಾಲ್ಮೀಕಿ ಸರ್, ಈಗ
ಒಂದು ನಿಮಿಷ,
187 ಕೋಟಿ ರೂಪಾಯಿ
ವಾಲ್ಮೀಕಿ ಹಗರಣ
ಆಯಿತು, ಅಲ್ಲಿ ಹಗರಣ ಆಗಿದ್ರೆ ಈಗ
ಹಗರಣ ಆಗಿದೆ.
ಆ ಸಂಬಂಧಪಟ್ಟಂತೆ ಆಗಿದೆ ಸರ್.
ಅಲ್ಲ, ಒಂದು ನಿಮಿಷ. ಈಗ ನಾಗೇಂದ್ರ ಅವರು ರಿಸೈನ್ ಮಾಡಿದ್ದಾರೆ. ರಿಸೈನ್ ಮಾಡಿ ಆ ಸ್ಥಾನಕ್ಕೆ ಗೌರವನ ಕೊಟ್ಟಿದ್ದಾರೆ. ಒಂದು ಅಲಿಗೇಷನ್ ಬಂದಾಗ let law take its own decision and then whatever law says we have to abide by that. ಅದೇನು ಅದು ನಾವು ನೀವು ಕುತ್ಕೊಂಡು ಇಲ್ಲಿ ಬೀದಿಯಲ್ಲಿ ಮಾತಾಡೋಕ್ಕಾಗಲ್ಲ.
ನಿನ್ನೆ ಆಡಿಯೋ
ಅದು ಇನ್ವೆಸ್ಟಿಗೇಷನ್ ಇದೆ, ಇನ್ವೆಸ್ಟಿಗೇಷನ್ ಮಾಡಬೇಕು, ಅವ್ರು ಮಾಡಲಿ.
ಈ ರೀತಿ ಫಂಕ್ಷನ್ ಮಾಡೋಣಪ್ಪ.
ಇವಾಗ ಒಳ್ಳೆ ಶಾಲೆ ಫಂಕ್ಷನ್ನ ನಾವು ಮಾಡೋಣ.
ಸರ್,
ಅಂದ್ರೆ ಬಿಜೆಪಿ ದುರ್ಬಳಕೆ ಮಾಡ್ಕೊಂತ ಇದೆಯಾ ಇಡಿ ಮತ್ತು ಇದು?
ಅದು ಅವ್ರಿಗೆ ಮುಂಚೆ ಚಾಳಿ ಇದೆ, ಅವರಿಗೆ ಮುಂಚೆ ಚಾಳಿ ಇದೆ. ಇದಕ್ಕಾಗಿದೆಯಾ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಈಗ ಬೆಳಗ್ಗೆ ನೀವು ಹೇಳ್ತಾ ಇದ್ದೀರಿ, ನಾ ಬೆಳಗ್ಗೆ 4 ಗಂಟೆಗೆ ಬಿಟ್ಟು ಇಲ್ಲಿ ಬಂದವ ನಾನು.
ಮಧು
ಮಳೆಗಾಲ ಆಗ್ತದೆ
ರಮೇಶ್ ಜಿಗಜಿಣಗಿ ಅವರು ಬಿಜೆಪಿ ಅವರು ದಲಿತ
ಎಲ್ಲಾನು ಯಾವ ಟಿವಿ ಬರಲ್ಲ ಇದು,
ನೋಡಿ, ಒಂದು ನಿಮಿಷ, ನಾನು ಬೇರೆಯವರಿಗೆ ಹೇಳೋದಕ್ಕೆ ನಾನು ಬೇರೆಯವ್ರಿಗೆ ಹೇಳಕ್ಕೆ ಇಲ್ಲಿ ಬಂದಿಲ್ಲ.
ಇವ್ಯಾವ ಟಿವಿ ಬರ್ತಾವ ಇಷ್ಟೆಲ್ಲ.
ನಮ್ಮ ಶಾಲೆನ ಉದ್ಘಾಟನೆ, ಶಾಲೆ ಬಗ್ಗೆ ಕೇಳ್ರಿ, ಅದ್ರ ಬಗ್ಗೆ
ಬಿಜೆಪಿ ಸಂಸದರು ಹೇಳಿದ್ದಾರೆ.
ಲೇಟ್ ಆಗಿದೆ ಅವ್ರು ಪಾಪ. Thank you.
BJP
ಕಲ್ಯಾಣ ಭಾಗದಲ್ಲಿ ಎರಡನೇ ಜ್ಯೋತಿ ಸಮವಸ್ತ್ರ ರಿಲೀಸ್ ಆಗಿಲ್ಲ ಅಂತ
ಇಲ್ಲ ನೋ ನೋ
ನೋಡಿ, ಮೋದಿ ಮಾತಾಡೋದೇ ಇಲ್ಲ.
ಕಲ್ಯಾಣ ಭಾಗದಲ್ಲಿ
ನೋ ನೋ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಕಡೆನೂ ಕೂಡ ಸಮವಸ್ತ್ರ ಎಲ್ಲಾದರೂ ಕೆಲವು ಕಡೆಗೆ ಇಲ್ಲದೆ ಇರ್ಬೋದು.
ಒಟ್ಟ ಅವನು ಅಡ್ರೆಸ್ ಮಾಡಲ್ಲ. ನಿಮ್ ಜೊತೆ ಸಿಕ್ಬಿಟ್ರೆ ಗಂಟೆಗಟ್ಟಲೆ ಬರೀತೀರಿ.
ಅದನ್ನು ನಾನು ಹೇಳ್ಬಿಟ್ಟಿದ್ದೀನಿ ಸ್ಟ್ರಿಕ್ಟಾಗಿ. ಬುಕ್ಸ್ ಆಗಲಿ, ಬಟ್ಟೆ ಆಗಲಿ, ಯಾವುದೇ ಥರದ ತೊಂದರೆ ನನ್ನ ಇಲಾಖೆಯಿಂದ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಧಿಕಾರಿಗಳ ಮೇಲೆ ನಾವು ನೇರವಾಗಿ, ಯಾಕೆಂದರೆ ಎವ್ರಿಥಿಂಗ್
ಕ್ವಾಲಿಟಿ ಟೆಸ್ಟಿಂಗ್ ಪರ್ಪಸ್ ಹೋಲ್ಡ್ ಮಾಡಿದ್ದಾರೆ.
ಕ್ವಾಲಿಟಿ ಟೆಸ್ಟಿಂಗು ಒಂದು ಕಡೆಗೆ ಚೆಕ್ಕಿಂಗ್, ಸೆಕೆಂಡ್ ಚೆಕ್ಕಿಂಗ್ ಬರಬೇಕಂತ ಹೇಳಿ ಅದು ಬಂದ ತಕ್ಷಣ ರಿಲೀಸ್ ಮಾಡ್ತಾರೆ.
ಇದನ್ನೆಲ್ಲ ಭಾಷಣ ಮಾಡ್ರಿ.
ಈಗ ಒಂದು ಕೊಟ್ಟಿದ್ದಾರೆ, don't worry. ಇಲ್ಲ, ಅದನ್ನು ಸಾಕಷ್ಟು ಈಗ ಮುಂಚೆ ಹೋದ ವರ್ಷ ಅಲ್ಲ, ಈಗ ಯಾರಿಗೂ ಅಲ್ಲ, ನೀವು 3 ಜನರಿಗೆ ಯಾರಿಗೂ ಉತ್ತರ ಕೊಡ್ಬೋದು? ಇರೋದು ಒಬ್ಬವನ ಮಧು. ನೀವು 3 ಜನರು ಒಟ್ಟಿಗೆ ಕೇಳಿದ್ರೆ ನಾ ಹಿಂಗೆ ಅವ್ರು ಕೇಳಿದ್ದಾರೆ. ಸ್ಕೂಲ್ ಕಟ್ಟಡಕ್ಕೆ ಹೆಚ್ಚು ಒತ್ತನ್ನು ಕೊಡೋದು. ಇವಾಗ ಈಗ ನಾನು ಯಾಕೆ ಬಂದಿದ್ದೀನಿ ಇಲ್ಲಿ? ಈಗ ನಾ ಬಂದಿರೋದು ಯಾಕೆ? ಕಟ್ಟಡ ಏನು ಗುದ್ಲಿ ಪೂಜೆಗೆ ಎಲ್ಲಿಂದ ಬಂತ ಹಣ? KKRDಬಿಂದ. ಅದು ನಮ್ಮ ಸರ್ಕಾರದ ಸಾಧನೆ. ನೀವು ಒಂದೇ ಸತಿಗೆ ಹಂಗೆ ತಗೊಂಡು ಹೋಗೋದಕ್ಕಾಗೋದಿಲ್ಲ. 46,000 ಶಾಲೆ, 50,000 ಟೀಚರ್ಸ್ ಕೊರತೆ, ಇದನ್ನೆಲ್ಲ ಓವರ್ ನೈಟ್ ಸರಿ ಮಾಡ್ತಕ್ಕಂಥದ್ದಲ್ಲ.
I think you have 3 lakh teachers, total teachers.
It will take 3,50,000 teacher shortage ಇದೆ ನನಗೆ. ನೀವು ವರಿ ಮಾಡಬೇಡಿ. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ನಾವು ಕರೆಕ್ಟಾಗಿ ಮಾಡ್ತೀವಿ, ಸರಿಗೆ ಮಾಡ್ತೀವಿ. ಪ್ಲಸ್ ಏನು ನಿಮ್ಮದು ಹಾಳಾಗಿರ್ತಕ್ಕಂಥ, ಶಿಥಿಲಗೊಂಡಿರ್ತಕ್ಕಂಥ ಕಟ್ಟಡಗಳೇನಿದೆ ಅದನ್ನು ದುರಸ್ಥಿತಿಯನ್ನು ಕೂಡ ಸರಿ ಮಾಡ್ತಕ್ಕಂಥ ಕೆಲವನ್ನ ನಾವು ಮಾಡ್ತೀವಿ.
Thank you. ನೀವೇನಪ್ಪ ನಮ್ಮನ್ನು ಬಿಟ್ಟಂಗೆ ಕಾಣೋದಿಲ್ಲ ನೀವು.
ಅದನ್ನು ವರಿ ಮಾಡ್ಕೋ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.